ಇದೀಗ ಬಂದಂಥ ಮತ್ತೊಂದು ಭಯಾನಕ ಸುದ್ದಿ ಅಂತಲೇ ಹೇಳ್ಬೋದು. ಹೌದು, ಕನ್ನಡ ಸಿನಿಮಾ ರಂಗದ ಖ್ಯಾತ ನಾಯಕಿ ನಟಿ ಇದು ಕೂಡ ಸಿಲಿಂಡರ್ ಸ್ಫೋಟದಿಂದ ಇದೀಗ ಸಾವನ್ನಪ್ಪಿದ್ದಾರೆ ಎಂಬ ಮಾಹಿತಿ ಅತಿ ದೊಡ್ಡ ಬ್ರೇಕಿಂಗ್ ಈಗ ಬರ್ತಾ ಇದೆ ಅಂತ ಕೂಡ ಹೇಳ್ಬೋದು. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರು ಮಾಡಿ ತಮ್ಮದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿರುವಂಥ ಅತಿ ದೊಡ್ಡ ಕಲಾವಿದೆ ಅಂತ ಕೂಡ ಹೇಳ್ಬೋದು. ಆ ನಟಿ ಬೇರೆ ಯಾರೂ ಅಲ್ಲ, ನಮ್ಮ ಸಂಪತ್ಗೆ ಸವಾಲ್ ಮಂಜುಳಾ ಅವರು. ಸಂಪತ್ಗೆ ಸವಾಲ್ ಮಂಜುಳಾ ಅವರು ಸಿಲಿಂಡರ್ ಸ್ಫೋಟದಿಂದಾಗಿ ಮನೇಲಿ ಗ್ಯಾಸ್ ಲೀಕ್ ಆಗೋಂಥ ಸಂದರ್ಭದಲ್ಲಿ ನೋಡದಲೇ ಹೋಗಿ ಸಿಲಿಂಡರ್ನ ಹಚ್ಚಿದ್ದಾರೆ. ಹಚ್ಚಿದ ಪರಿಣಾಮವಾಗಿ ಸಿಲಿಂಡರ್ ತಕ್ಷಣ ಬಸ್ಟ್ ಆಗಿದೆ. ಬಸ್ಟ್ ಆದ ಪರಿಣಾಮವಾಗಿ ಸಾವು ಬದುಕಿನ ಹೋರಾಟವನ್ನು ಸತತವಾಗಿ ಮಂಜುಳಾ ಅವರು 7 ದಿನಗಳ ಕಾಲ ಮಾಡಿದ್ದಾರೆ. ಮಾಡಿ ಈಗ ಇಂದು ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಅವರು ತುಂಬಾ ನೋವನ್ನು ಕೂಡ ಪಟ್ಟಿದ್ದಾರೆ ಅಂತ ಹೇಳ್ಬೋದು. ಮಂಜುಳಾ ಅವರು ಸುಮಾರು ಸಂಪತ್ತಿಗೆ ಸವಾಲಾಗಿರ್ಬೋದು, ಕಾಡಿನ ರಾಜ, ಹೀಗೆ ಸಾಕಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನು ಇವರು ಮಾಡಿಕೊಂಡು ಬಂದರು. ಇಂಥ ಅತಿ ದೊಡ್ಡ ಕಲಾವಿದೆ ಈ ರೀತಿ ಕೊನೆ ಸೆಳೆದಿದ್ದು ಇಡೀ ಚಿತ್ರರಂಗಕ್ಕೆ ಆಘಾತ ಅಂತಲೇ ಹೇಳ್ಬೋದು. ಸದ್ಯ ಇವರ ಸಾವಿಗೆ ಅಂದಿನ ರಾಜ್ಕುಮಾರ್, ಅಂಬರೀಷ್ ಎಲ್ಲರೂ ಕೂಡ ಕಂಬನಿ ಕೂಡ ಮಿಡಿದಿದ್ರು. ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಮೊದಲ ಸಿನಿಮಾನೇ ಸಂಪತ್ತಿಗೆ ಸವಾಲು ಮಾಡಿ ಅದರಲ್ಲಿ ಬ್ಲಾಕ್ ಬಸ್ಟರ್ ಹಿಟ್ ಕೂಡ ಆದಂಥವ್ರೆ ನಮ್ಮ ಮಂಜುಳಾ ಅವರು ಅಂತ ಹೇಳ್ಬೋದು. ಇಂಥ ದೊಡ್ಡ ನಟಿ ಈ ರೀತಿ ದುರಂತ ಅಂತ ಕಂಡು.